ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇರುವಂತಹ ವಿಡಿಯೋ ಮಂತ್ರಾಲಯದಲ್ಲಿ ರಾಯರಿಗೆ ಗಂಧಲೇಪನ ಸೇವೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ನಾಳೆ ಗುರುವಾರ. ಇವತ್ತು ಯಾರೆಲ್ಲ ರಾಯರ ಮೂರ್ತಿಗೆ ಮನೆಯಲ್ಲಿ ಗಂಧಲೇಪನ ಸೇವೆಯನ್ನು ಮಾಡಿದ್ದೀರ ಅವರು ನಾಳೆ ಬೆಳಗ್ಗೆ ಮತ್ತೆ ತಲೆಗೆ ಸ್ನಾನ ಮಾಡ್ಕೋಬೇಕು. ಗುರುವಾರ ಹೂಗಳನ್ನೆಲ್ಲ ತೆಗ್ದಾದ್ಮೇಲೆ ಮಡಿ ನೀರನ್ನು ಅಂದರೆ ತುಳಸಿಯನ್ನು ಸ್ವಲ್ಪ ನೀರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪವೇ ಆ ವಿಗ್ರಹದ ಮೇಲೆ ಚಿಮುಕ್ಸ್ಕೊತ ಚಿಮುಕ್ಸ್ಕೊತ, ಅಂದರೆ ಒಣಗಿರುತ್ತದು, ಅದನ್ನು ಸ್ವಲ್ಪ ಹಸಿ ಮಾಡಿಕೊಂಡು ಒಂದು ಡಬ್ಬಕ್ಕೆ ತೆಗೆದಿಟ್ಕೊಂಬಿಡಿ. ತೆಗೆದಿಟ್ಕೊಂಡು ರಾಯರ ಮೂರ್ತಿಯನ್ನು ಶುದ್ಧವಾದಂತಹ ನೀರಿನಿಂದ ತೊಳೆದಿಟ್ಕೊಂಡು ಆ ನೀರನ್ನು ಒಂದು ತುಳಸಿ ಸಹಾಯದಿಂದ ಮನೆ ಮಂದಿ ಎಲ್ಲರೂ ಸಹ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳಿ. ಇನ್ನು ನಾಳಿನ ಪೂಜೆಯ ವಿಚಾರಕ್ಕೆ ಬರುವಂತಹದ್ದಾದರೆ ಮತ್ತೆ ನಾಳೆ ರಾಯರ ಫೋಟೋವನ್ನು ಒರೆಸ್ಬೇಕಾಗತ್ತೆ. ಒರೆಸಿ ರಾಯರಿಗೆ ಗಂಧವನ್ನು ಹಚ್ಕೊಂಡು ತುಳಸಿ ಹೂಗಳನ್ನೆಲ್ಲ ಹಾಕ್ಕೊಳ್ಳಿ. ನಾಳೆ ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಕೊಂಡ್ರೆ ಸಾಕು. ಇನ್ನು ನೈವೇದ್ಯ ವಿಚಾರಕ್ಕೆ ಬಂದರೆ ಇವತ್ತು ಹಬ್ಬ ಅಂತ ಹೇಳಿ ಎಲ್ಲರೂ ಸಹ ರಾಯರಿಗೆ ಸಿಹಿ ಅಡುಗೆಯನ್ನು ಮಾಡಿ ನೈವೇದ್ಯ ಸಮರ್ಪಣೆ ಮಾಡಿರ್ತೀರ. ಹೀಗಾಗಿ ಏನಾದರೂ ಹಣ್ಣುಗಳನ್ನು ನಾಳೆ ರಾಯರಿಗೆ ಸಮರ್ಪಣೆ ಮಾಡಿದ್ರೂ ಸಹ ಸಾಕಾಗತ್ತೆ. ಪೂಜೆಗೆ ಇನ್ನು ನೀವು ದೀಪ ಹಚ್ಕೊಳ್ಳಿಕ್ಕೆ ಸಮಯ ಚೆನ್ನಾಗಿರುವಂತಹದ್ದು ಶುಭವಾಗಿ ಅಂತ ಹೇಳಿ ನೋಡಿದಾಗ ಐದು ಮೂವತ್ತರಿಂದ ಆರು ಹತ್ತರ ತನಕ ಚೆನ್ನಾಗಿದೆ. ಯಥಾ ಪ್ರಕಾರ ಇವತ್ತು ಪೂಜೆ ಮಾಡಿದ್ದೀವಿ ಅಂತ ಹೇಳಿ ನಾಳಿನ ಪೂಜೆಯಲ್ಲಿ ಏನು ನಮಗೆ ಎಕ್ಸೆಪ್ಷನ್ ಬೇಡ. ಗುರುವಾರ ಆಗಿರೋದ್ರಿಂದ ರಾಯರಿಗೆ ಯಾವ ರೀತಿ ನಾವು ಪೂಜೆಯನ್ನು ಸಲ್ಲಿಸಬೇಕೋ ಆ ರೀತಿ ಪೂಜೆಯನ್ನು ಸಲ್ಲಿಸಬೇಕಾಗಿ ಬರುತ್ತೆ. ಎಲ್ಲ ದೇವರುಗಳಿಗೂ ಹೂಗಳನ್ನು ಹಾಕ್ಕೊಂಡು ಶ್ರೀ ವಿಷ್ಣುವಿನ ಸ್ಮರಣೆಯನ್ನು ಮಾಡ್ಕೊಳ್ಳಿ. ರಾಯರ ಪೂಜೆಗೆ ಮುಂಚೆ, ರಾಯರ ಪೂಜೆ ಸಮಯದಲ್ಲಿ ವಿಷ್ಣುವಿನ ಅಷ್ಟೋತ್ತರ, ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂತಹದ್ದು, ರಾಯರ ಸ್ತೋತ್ರಗಳನ್ನು ಹೇಳಿಕೊಂಡು ರಾಯರಿಗೆ ಧೂಪ ದೀಪ ನೈವೇದ್ಯವನ್ನು ತೋರಿಸಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳುವಂತಹದ್ದು. ನಾಳಿನ ಗುರುವಾರ ಇಷ್ಟು ಪೂಜೆಯ ಸರಳವಾದಂತಹ ವಿಧಾನ ಆಗಿರುತ್ತೆ ನಾಳೆ. ಯಾಕೆಂದರೆ ಇವತ್ತು ಹಬ್ಬಕ್ಕೆಲ್ಲರೂ ಸಹ ಪೂಜೆಯನ್ನು ಮಾಡಿರ್ತೀವಿ. ಇನ್ನು ಕಳಸವನ್ನು ಹೂಡಿರುವಂತಹವರು ಎಲ್ಲರೂ ಕಾಮೆಂಟ್ಸಲ್ಲಿ ಕೇಳಿದಿರ ವಿಸರ್ಜನೆ ಹೇಗೆ ಮಾಡಬೇಕು ಅಂತಂದು. ಇವತ್ತು ಯಾರೆಲ್ಲ ಕಳಸವನ್ನು ಇಟ್ಟಿದ್ದೀರಾ ಅವರು ಮುಂದಿನ ಗುರುವಾರ ತನಕ ಕಾಯಬೇಕು. ಅದನ್ನು ಒಂದು ದಿನಕ್ಕೆಲ್ಲ ವಿಸರ್ಜನೆ ಮಾಡಲಿಕ್ಕೆ ನಾವು ಬರೋದಿಲ್ಲ ನಮಗೆ. ಮುಂದಿನ ಗುರುವಾರ ಅಂದರೆ ಇನ್ನು ಮುಂದಿನ ಶುಕ್ರವಾರ ನೀವು ಮತ್ತೆ ವಾರ ಅಂತ ಹೇಳಿ ಯಾವಾಗ ಮಾಡಿ ಕಳಸವನ್ನು ನಾವು ಮತ್ತೆ ಹೂಡ್ತೀವಲ್ವ, ಒಂದು ವಾರ ಬಿಡಲೇಬೇಕು. ಗುರುವಾರ ಸಾಯಂಕಾಲ ಅದನ್ನು ನೀವು ಕಳಸವನ್ನು ವಿಸರ್ಜನೆ ಮಾಡಿ ಎಲ್ಲ ತೊಳೆದಿಟ್ಕೊಂಡು ಮತ್ತೆ ಶುಕ್ರವಾರ ಯಥಾ ಪ್ರಕಾರ ಕಳಸವನ್ನು ಹೂಡ್ಬೋದು. ಇನ್ನು ದೇವರ ಮುಂದೆ ಯಾರೆಲ್ಲ ಮಡ್ಲಕ್ಕಿಯನ್ನು ಇಟ್ಟಿದ್ದೀರಾ ಇವತ್ತು ಸಂಜೆ ತೆಗೀರಿ. ಸಂಜೆ ದೀಪ ಎಲ್ಲ ಹಚ್ಬಿಟ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಟಾದ್ಮೇಲೆ ಆ ಮಡ್ಲಕ್ಕಿಯನ್ನು ಎತ್ಕೊಂಡು ಮನೆ ದೇವರು ಏನಾದರೂ ಹೆಣ್ಣು ಮನೆ ದೇವರುಗಳು ಹತ್ತಿರ ಇದ್ದರೆ ಹೋಗಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬನ್ನಿ. ಇಲ್ಲ ದೂರ ಇದೆ ಅಂತಂದರೆ ತೊಂದರೆ ಇಲ್ಲ, ಲಕ್ಷ್ಮೀ ದೇವರ ದೇವಸ್ಥಾನ ಯಾವುದಕ್ಕಾದರೂ ಸರಿ ಸಂಜೆ ಮಡ್ಲಕ್ಕಿಯನ್ನು ಅಮ್ಮನವ್ರಿಗೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ದರ್ಶನವನ್ನು ಮಾಡಿಕೊಂಡು ಬನ್ನಿ, ಒಳ್ಳೆಯದಾಗುತ್ತೆ. ನಮಸ್ಕಾರ ಎಲ್ರಿಗೂ.